Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು congress ಪಕ್ಷದ ಕಚೇರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ನೂತನ ಕ್ಯಾಲೆಂಡರ್ ಬಿಡುಗಡೆ. ಬೆಳಗಾವಿ congress ಮಹಾ ಅಧಿವೇಶನ ನಂತರ ಕೆಲವು ರಾಜಕೀಯ ಬದಲಾವಣೆಗಳು ನಡೆಯುತ್ತವೆ ಎಂದು ಮುಳಬಾಗಿಲು ತಾಲೂಕು ಬ್ಲಾಕ್ congress ಅಧ್ಯಕ್ಷ ನೀಲ್ಕಂಠೇಗೌಡ ತಿಳಿಸಿದರು. ಮುಳಬಾಗಿಲು congress ಪಕ್ಷದ ಎರಡ್ ಸಾವಿರದ ಇಪ್ಪತ್ತೈದರ congress ಪಕ್ಷದಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಕಾರ್ಯಕ್ರಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ಪಕ್ಷದ ಮುಖಂಡರಾದ ಎರಡ್ ಸಾವಿರದ ಇಪ್ಪತ್ತ್ಮೂರರ congress ಪಕ್ಷದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ಮತ್ತು ನಾಯಕರು KOLAR ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ತಾಲೂಕಿನ ಜನರಿಗೆ ಅರ್ಪಣೆ ಮಾಡುತ್ತಿದ್ದೇವೆ. ಈ ಒಂದು ಕ್ಯಾಲೆಂಡರ್ ಅನ್ನು ತಾಲೂಕಿನ ಪ್ರತಿ ಮನೆ ಮನೆಗೂ ಪ್ರತಿ ಅಂಗಡಿಯೂ ತಲುಪಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾಯಕರ ಮಾರ್ಗದರ್ಶನದಿಂದ ವಿತರಿಸಲಾಗುವುದು. ಅದೇ ರೀತಿ ಈ ಕ್ಯಾಲೆಂಡರ್ ಅನ್ನು ಕೊಡುವವರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಶುಭವನ್ನು ನೀಡಲಿ, ರೈತಾಪಿ ವರ್ಗಕ್ಕೆ ಉತ್ತಮ ಮಳೆಯಾಗಿ ಬೆಳೆಯಾಗಿ ಒಳ್ಳೆಯದಾಗಲೆಂದು ಮುಂದಿನ ದಿನಗಳಲ್ಲಿ congress ಪಕ್ಷ ಮುಳಬಾಗಿಲು ತಾಲೂಕಿನಲ್ಲಿ ಜಯಭೇರಿ ಬಾರಿಸಲು ಸಂಕಲ್ಪ ಮಾಡಿದ್ದೇವೆ. ಅದೇ ರೀತಿ ಕರ್ನಾಟಕದಲ್ಲಿ ಮಾನ್ಯ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳು ಈ ಕ್ಯಾಲೆಂಡರ್ನಲ್ಲಿ ಮುದ್ರಣ ಮಾಡಲಾಗಿದೆ. ತಾಲೂಕು ಮತ್ತು ರಾಜ್ಯದ ಜನತೆಗೆ ಶುಭವಾಗಲೆಂದು ವಿ ಆದಿನಾರಾಯಣ ಮತ್ತು ಕೊತ್ತೂರು ಮಂಜುನಾಥ್ರವರು ಶುಭ ಸಂದೇಶ ಜನರಿಗೆ ತಲುಪಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉತ್ತಮವಾದ ಬೆಳವಣಿಗೆಗಳು congress ಪಕ್ಷದಲ್ಲಿ ನಿರೀಕ್ಷೆಗಳು ಸಂತೋಷ ತರುವ ವಿಷಯಗಳಾಗಿವೆ. ಮುಳಬಾಗಿಲು ತಾಲೂಕು ಕಚೇರಿಯ ಬಗರ್ ಹುಕುಂ ಕಮಿಟಿಗೆ congress ಪಕ್ಷದಿಂದ ಮೂರು ಜನ ಆಯ್ಕೆಯಾಗಿದ್ದು, ರೈತಾಪಿ ವರ್ಗದ ಜಮೀನುಗಳಿಗೆ ಯಾವುದೇ ರೀತಿಯ ಹಣವಿಲ್ಲದೆ ಜಮೀನನ್ನು ಮಂಜೂರು ಮಾಡಲು ಸಿದ್ಧತೆ ರೂಪುರೇಷೆಗಳು ಹಮ್ಮಿಕೊಂಡು ಬೆಳಗಾವಿಯ congress ಪಕ್ಷದ ಮಹಾ ಅಧಿವೇಶನ ನಂತರ KOLAR ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ರವರಿಗೆ ಸಚಿವ ಸ್ಥಾನ ನಿರೀಕ್ಷಣೆ ಮಾಡಬಹುದು ಎಂದು ಸುದ್ದಿಗಾರರೊಂದಿಗೆ ನೀಲ್ಕಂಠೇಗೌಡರು ತಿಳಿಸಿದರು.
ಈ ಕಾರ್ಯಕ್ರಮದಲ್ಲಿ ನಗರ ಬ್ಲಾಕ್ congress ಅಧ್ಯಕ್ಷ ಅಮಾನುಲ್ಲಾ, ಆರ್ ಆರ್ ರಾಜೇಂದ್ರಗೌಡ, ಗುಜ್ಜನಹಳ್ಳಿ ಮಂಜುನಾಥ್, ಮಹಿಳಾ ತಾಲೂಕು ಅಧ್ಯಕ್ಷೆ ತ್ರಿವೇಣಮ್ಮ, ನಾಗವೇಣಿ, ನಗರಸಭೆ ಸದಸ್ಯರಾದ ಜಬೀವುಲ್ಲಾ, ಅಕ್ಮಲ್ ಬೇಗ್, ನವೀನ್ ಕುಮಾರ್, ವಕೀಲರಾದ ಬಶೀರ್, ದೇವರಾಯ ಸಮುದ್ರ congress ಮುಖಂಡರಾದ ರಾಜು, ಪಂಚಾಯಿತಿ ಉಪಾಧ್ಯಕ್ಷರಾದ ಜಮನಹಳ್ಳಿ ಕೃಷ್ಣ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ AVANI ಕೃಷ್ಣಪ್ಪ, ದಲಿತ ಸಂಘಟನೆಗಳ ಮುಖಂಡರಾದ ಗೊಲ್ಲಹಳ್ಳಿ ವೆಂಕಟೇಶ್, ಮೆಕ್ಯಾನಿಕ್ ಶ್ರೀನಿವಾಸ್, ನಗವಾರ ನಂದಕುಮಾರ್, ಗುಮ್ಲಾಪುರ ಅಮರಪ್ಪ, ಗೊಲ್ಲಹಳ್ಳಿ ಉದಯಕುಮಾರ್, ಹೆಬ್ಬಣಿ ವೇಣು, ಬೈರ್ಕೂರು ರಾಮಾಂಜಿ, ವಾಜೀದ್ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಬಲೋ bharath ಮಾತಾ ಕೆ, congress ಪಾರ್ಟಿ ಕೆ. ಈ ದಿನ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರನ್ನ congress ಪಕ್ಷದ ವತಿಯಿಂದ ಬಿಡುಗಡೆ ಮಾಡುವ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ, ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರನ್ನ ನಮ್ಮ ಪಕ್ಷದ ಮುಖಂಡರಾದಂಥ ಎರಡು ಸಾವಿರದ ಇಪ್ಪತ್ತ್ಮೂರರ congress ಪಕ್ಷದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ಅವರು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ಅವರ ಒಂದು ಮಾರ್ಗದರ್ಶನದಂತೆ ಈ ಒಂದು ಕ್ಯಾಲೆಂಡರನ್ನ ಇವತ್ತು ನಮ್ಮ ತಾಲೂಕಿನ ಜನತೆಗಾಗಿ ಅರ್ಪಣೆ ಮಾಡ್ತಾ ಇದ್ದೀವಿ. ಇವತ್ತು ಪ್ರತಿ ಮನೆಗೂ ಪ್ರತಿ ಮನೆಗೂ ಪ್ರತಿ ಊರಿಗೂ ಪ್ರತಿ ಅಂಗಡಿಗೂ ಕೂಡ ತಲುಪಿಸುವಂಥ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ನಮ್ಮ ನಾಯಕರ ಒಂದು ಮಾರ್ಗದರ್ಶನ ತಗೊಂಡು ಪ್ರತಿ ಊರಿಗೂ ಅವರ ಮಾರ್ಗದರ್ಶನದಲ್ಲಿ ಯಾರೆಲ್ಲ ಕೊಡಬೇಕು ಅಂತೇಳಿ ಕೊಟ್ಕೊಂಡು ಈ ಒಂದು ಕ್ಯಾಲೆಂಡರ್ನ ಕೊಡುವುದಲ್ಲದೆ ಮುಂಬರುವ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಈ ತಾಲೂಕಿನ ಜನತೆಗೆ ಶುಭವನ್ನು ತರಲಿ. ಅದೇ ರೀತಿಯಾಗಿ ರೈತಾಪಿ ವರ್ಗದಲ್ಲಿ ಉತ್ತಮವಾದಂಥ ಮಳೆ ಬೆಳೆ ಬರಲಿ, ಜನತೆಗೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ congress ಪಕ್ಷವನ್ನು ಆಶೀರ್ವಾದ ಮಾಡಿ congress ಪಕ್ಷ ಈ ತಾಲೂಕಲ್ಲಿ ಮುಂದೆ ಬರೋದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಜನರಲ್ಲಿ ಪ್ರಾರ್ಥಿಸುತ್ತಾ, ಮನೆ ಮನೆಗೂ ಕೂಡ ಈ congress ಪಕ್ಷದ ಒಂದು ಕ್ಯಾಲೆಂಡರನ್ನು ತಲುಪಿಸುವಂಥ ಕಾರ್ಯಕ್ರಮ ಮಾಡಿದ್ದೀವಿ.
ಈ ರೀತಿ ಯಾವುದೇ ಒಂದು ಹಳ್ಳಿಯನ್ನು ಕೂಡ ಬಿಡದೆ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಸೇರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈ ಒಂದು ಶುಭಾಶಯಗಳೊಂದಿಗೆ, ಮುಂದಿನ ವರ್ಷ ಶುಭಾಶಯಗಳೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಮತ್ತು ಶಾಸಕರು, ಮಾಜಿ ಶಾಸಕರು ಮುಲ್ಬಾಲು, ಹಾಲಿ KOLAR ಶಾಸಕರು ಮತ್ತು ಆದಿನಾರಾಯಣ ಇವರ ಒಂದು ಮಾರ್ಗದರ್ಶನದಂತೆ ಇದನ್ನು ಪ್ರತಿ ಗ್ರಾಮಕ್ಕೂ ಕೂಡ ಸೇರಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕುಟುಂಬದ ಸದಸ್ಯರು, congress ಪಕ್ಷದ ಕುಟುಂಬ ಸದಸ್ಯರು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ, ಅವರೆಲ್ಲರಿಗೂ ಕೂಡ ನಿಜವಾಗ್ಲೂ ನಾನು ಆಭಾರಿಯಾಗಿದ್ದೇನೆ. ಏನು ಅಂತಂದರೆ, ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಕಾರ ಸಮಾರಂಭಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ congress ಪಕ್ಷದ ಸಂಘಟನೆಯನ್ನು ಮಾಡ್ತಾ ಪಕ್ಷನ ಕಟ್ಟುವಂಥ ಒಂದು ಕೆಲಸ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಮಾ ಪ್ರಾರ್ಥಿಸುತ್ತಾ, ನನ್ನ ಅನಿಸಿಕೆ ಅಂತಂದರೆ, ಈಗ ಬೆಳಗಾಮಲ್ಲಿ ನಾಳೆ ನಾಡಿದ್ದು congress ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನ ಆದಮೇಲೆ ಕೆಲವು ರಾಜಕೀಯ ಬದಲಾವಣೆಗಳಾಗತ್ತೆ ಅಂತ, ನಿಶ್ಚಲವಾದಂಥ ಬದಲಾವಣೆಗಳಾಗತ್ತೆ ಅಂತ ನನ್ನ ಅನಿಸಿಕೆ ಆಗತ್ತೆ. congress ಪಕ್ಷ ಇನ್ನೂ ಉತ್ತಮವಾಗಿ ಅಭಿವೃದ್ಧಿಯಾಗೋದಕ್ಕೆ ಮತ್ತು ಜನರನ್ನ ತಲುಪುವಂಥ ಒಂದು ಕಾರ್ಯಕ್ರಮಗಳೊಂದಿಗೆ ಬರ್ತಾ ಇದ್ದೀವಿ. ಈ ಕ್ಯಾಲೆಂಡರಲ್ಲಿ ಕೂಡ ಏನು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿನ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆಯೋ, ಆ ಐದು ಗ್ಯಾರಂಟಿಗಳನ್ನು ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಜ್ಞಾಪಿಸ್ಕೊಳ್ಳುವ ರೀತಿಯಲ್ಲಿ ಅದನ್ನು ಕೂಡ ಮುದ್ರಿಸಲಾಗಿದೆ, ಮುದ್ರಿಸಿದ್ದೀವಿ. ಯಾಕಂತಂದ್ರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಈ ಒಂದು ಉತ್ತಮವಾದಂಥ ಐದು ಗ್ಯಾರಂಟಿಗಳ ಕಾರ್ಯಕ್ರಮ ಯಾರೇ ಯಾವುದೇ ಸರ್ಕಾರ ಕೊಟ್ಟಿಲ್ಲ. ಅಂತ ಒಂದು ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಒಂದು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರಕ್ಕೆ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ತಾಲೂಕಿನ ಜನತೆಗೆ, ಜಿಲ್ಲೆಯ ಮತ್ತು ರಾಜ್ಯದ ಜನತೆಗೆ ಶುಭವಾಗಲೆಂದು ಹಾರೈಸುತ್ತಾ ಎರಡು ಮಾತು ಮುಗಿಸ್ತೀನಿ. ಮಟ್ಟದವರೆಗೂ ಬದಲಾವಣೆಗಳಾಗತ್ತೆ, ನಿರೀಕ್ಷಿಸಿ. ಉತ್ತಮವಾದಂಥ ಬೆಳವಣಿಗೆ congress ಆಗತ್ತೆ. ಮೊನ್ನೆ ಡಿ ಕೆ ಅದು ಆಕ್ಚುಲಿ ಬೊಗರು ಕಮಿಟಿದಾಗಿದೆ. ಅಧಿಕೃತವಾಗಿ ಒಂದು ಮೀಟಿಂಗ್ ಆದಮೇಲೆ ನಿಮ್ಮನ್ನೆಲ್ಲ ಕರೆದು ನಮ್ಮ ಬೊಗರು ಕಮಿಟಿಯ ಮೂರು ಜನ ಸದಸ್ಯರನ್ನು ಪರಿಚಯ ಮಾಡಿಕೊಟ್ಬಿಟ್ಟು ಜನತೆ ಕೆಲವು ಸಂದೇಶ ಸಂದೇಶಗಳನ್ನು ಕಳಿಸ್ಬೇಕಾಗಿದೆ. ಏನು ಅಂತಂದರೆ, ಯಾವ ರೀತಿ ಮಾಡಬೇಕು, ಒಂದು ರೂಪಾಯಿ ಖರ್ಚಿಲ್ಲದೆ, ಎಲ್ಲೇ ಆಗಲಿ ಲಂಚ ಅನ್ನೋದಿಲ್ಲದೆ ಜಮೀನು ಜಮೀನನ್ನು ಮಂಜೂರು ಮಾಡುವಂಥ ಒಂದು ಕಾರ್ಯಕ್ರಮನ ರೂಪಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮೂರು ಜನ ಸದಸ್ಯರು ಇದ್ದಾರೆ. ಅವ್ರನ್ನ ಮೊದಲು ಮೀಟಿಂಗ್ ಆದಮೇಲೆ ನಿಮ್ಮನ್ನೆಲ್ಲರನ್ನೂ ಕರೆದು ಅವ್ರನ್ನ ಪರಿಚಯ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೋಬೇಕು ನಿಮ್ಮ ಸಲಹೆಗಳನ್ನು ಪಡೆದು ಆ ಕಾರ್ಯಕ್ರಮ ರೂಪಿಸ್ತೀವಿ. ನಿರೀಕ್ಷಿಸ್ಬೋದು.
ನಿರೀಕ್ಷಿಸಬಹುದು ಅಲ್ಲ, ನಮ್ಮ ನಿರೀಕ್ಷೆಗಳೆಲ್ಲ ಗ್ಯಾರಂಟಿ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ, ನಿರೀಕ್ಷಿಸ್ಬೋದು. ಯಾಕಂದರೆ ನಮ್ಮ ನಾವು ದೊಡ್ಡ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರ ಜೊತೆ ಚರ್ಚೆ ಮಾಡಿದಾಗ ಕೆಲವು ಎಲ್ಲ ಬದಲಾವಣೆಗಳಾಗತ್ತೆ ಅಂತ ಗೊತ್ತಾಗಿದೆ. ಅದಕ್ಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂತಂದರೆ KOLAR ಜಿಲ್ಲೆಯಲ್ಲಿ ನೀವೇ ಮುಳಬಾಗಿಲು ತಾಲೂಕಿನವರೇ ಮೊದಲಾಗಿ ಇದನ್ನು ಸುದ್ದಿ ಮಾಡಲಿ ಅಂತ. ಯಾಕಂದರೆ ಒಬ್ಬ ಸಾಮಾನ್ಯ ಕುಟುಂಬದವ್ರಿಗೂ ಕೂಡ ಅವಕಾಶ ಮಾಡ್ಕೊಳ್ಳೋಣ ಅಂತ ಮಾಡಿಕೊಟ್ಟಿದ್ದೀವಿ.
ಏನು ಏನು ಹಂಗೆ ಹಂಗೇನಿಲ್ಲ,
ಇಲ್ಲ ದಿಢೀರ್ ಅಂತ ಹೇಳಿಲ್ಲ, ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡೇ ಮಾಡಿರೋದು.
ಎಲ್ಲ ಡಿಸ್ಕಸ್ ಮಾಡೇ ಮಾಡಿದ್ದು.
ಎಲ್ಲ ಜನತೆಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ congress ಪಕ್ಷದ ವತಿಯಿಂದ ಈ ಹೊಸ ವರ್ಷದ ಪ್ರಾರಂಭ ನಮ್ಮ congress ಪಕ್ಷದಿಂದ ಕ್ಯಾಲೆಂಡರ್ಸನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಎಲ್ಲ ನಡೆಸ್ತಾ ಇದ್ದೀವಿ. ಈಗ ಹೊಸ ವರ್ಷದಲ್ಲಿ ಇನ್ನೂ ಹೊಸ ಹೊಸ ಸೌಲಭ್ಯಗಳನ್ನು ಮಾಡುವಂಥ ಸಾಧ್ಯತೆಗಳಿವೆ. ಮತ್ತು ಬರ್ತಾ ಬರ್ತಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ congress ಪಕ್ಷ ತುಂಬ ಫಾಸ್ಟಾಗಿ ಡೆವಲಪ್ ಆಗ್ತಾ ಇದೆ. ಇದೇ ರೀತಿಯಾಗಿ ನಿಮ್ಮೆಲ್ಲ ಸಹಕಾರ ನಮ್ಗೆ ಬೇಕಾಗಿದೆ. ಎಲ್ಲ ಜನತೆಗೂ ನಮ್ಗೆ ಸಹಕಾರ ಕೊ ಸಹಕಾರ ಕೊಟ್ಟರೆ ಈಗ ನಮ್ಮ ಮುಳಬಾಗಿಲು ತಾಲೂಕಿನ ಬ್ಲಾಕ್ congress ಅಧ್ಯಕ್ಷರಾದಂಥ ನೀಲಕಂಠೇಗೌಡರು ಮತ್ತು ನಮ್ಮ ಮೋಹ ಮೋಹನ್ ಬಿಡಿ ಅಮಾನುಲ್ಲಾರವರು ಈಗಾಗಲೇ ಇವರೆಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಒಳ್ಳೆ ಒಳ್ಳೆ ಸೌಲಭ್ಯಗಳು ಸಿಗ್ತಾ ಇವೆ. ಇದೇ ರೀತಿ ಜನತೆಯ ಸೌಲಭ್ಯ ನಮಗಿದ್ರೆ ಈಗ ಬರ್ತಾ ಇರುವಂಥ ದಿನಗಳಲ್ಲಿ ಮತ್ತೆ ನಾವು ನಮ್ಮ congress ಪಕ್ಷದಿಂದ ಎಮ್ ಎಲ್ ಎ ಅತಿ ಹೆಚ್ಚಿನ ಓಟ್ಗಳಿಂದ ಗೆಲ್ಲುವಂಥ ಸಾಧ್ಯತೆಗಳಿವೆ ಅಂತ ಹೇಳಿ ನಾನು ಎರಡು ಮಾತನಾಡ್ತೀನಿ. ಎಲ್ರಿಗೂ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. अस्सलाम वालेकुम रहमतुल्लाहि बरकातुहू। आज हमारे जो आदिनारायण साहब हैं, congress के कैंडिडेट, उनकी जानिब से हमारे सारे MULBAGAL तालुक के सारे माइनॉरिटी लोगों को और हमारे पूरे हिंदू भाइयों को, पूरे मजहब के लोगों को आज उनकी धर्म के उनके कैलेंडर, उसमें स्पेशली आज माइनॉरिटी को भी एक उर्दू कैलेंडर जो हमारे नीलकंठे गौड़ा साहब और हमारे ब्लॉक प्रेसिडेंट अमानुल्लाह साहब और हमारे सारे छोटे साहब, हमारे अकमल साहब, हमारे लायर बशीर साहब, हमारे शब्बीर साहब, हमारे एजाज खान साहब, मुख्तियार साहब, हमारे अब्दुल्ला साहब, हमारे वसीम साहब, पूरे इनके एक नेतृत्व में आज कैलेंडर बिಡುಗಡೆ कर रहे हैं। ये प्रोग्राम में हमारे नीलकंठन्ना ये प्रोग्राम को बुलाकर आज ये प्रोग्राम में इनाग्रेशन कर कर आने वाला जो दो हज़ार पच्चीस है वो उसके कैलेंडर को पूरे तालुक के पूरे खरियान को और पूरे शहर में जितने भी लोग हैं, हर घर हर दुकान ये कैलेंडर पहुंचाने का काम हमारे पार्टी के कार्यकर्ता करेंगे, हर घर पहुंचाएंगे। ये ये प्रोग्राम हमारे नीलकंठे गौड़ा साहब और अमान अल्लाह साहब के एक नेतृत्व में कर रहे हैं। इनका मैं तहे दिल से पूरी कौम की जानिब से हमारे नीलकंठे गौड़ा साहब का, अमानुल्लाह साहब का, हमारे लीडर कोत्तूर मंजुनाथ साहब का, आदिनारायण साहब का तहे दिल से शुक्रिया बजा लाता हूँ। इसी तरह इस प्रोग्राम में जो जितने भी है हमारे लीडरान शिरकत फरमाए, पूरे तालुक के लीडरान को मैं हमारी कौम की जानिब से शुक्रिया कहते हुए इसी तरह आने वाले साल में और भी हमारे नीलकंठना साहब बोल रहे हैं मंजन्ना को मिनिस्टर पोस्ट मिलेगा बोल के, इसी तरह और भी बड़ी खुशी आने वाली है। ये दो हज़ार पच्चीस में मंजन्ना अगर मिनिस्टर बनेंगे, डिस्ट्रिक्ट मिनिस्टर बनेंगे तो हमें और हमारे तालुक को, हमारे डिस्ट्रिक्ट को डेवलपमेंट करने में और भी हमना साथ मिलेगा। आने वाले दिनों में अल्लाह उनको मिनिस्टर बनाकर, हमारा डिस्ट्रिक्ट मिनिस्टर बनाकर भेजे। ये इसी तरह दुआ करते हुए हमारे नीलकंठे गौड़ा साहब का और अमान अमानुल्लाह साहब का शुक्रिया करते हैं।
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.